ಈ ದಿನ N M M S G ಮ್ಯಾಟ್ನ ಇನ್ನೊಂದು ವಿಧವಾದ ಸಂಖ್ಯಾ ಶ್ರೇಣಿಗಳು, ನಂಬರ್ ಸೀಕ್ವೆನ್ಸಸ್ ಅಂತ ನಾವು ಕರಿತೀವಿ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಒಂದು ಸರಣಿ ಇರುತ್ತೆ, ಅದನ್ನು ನಾವು ಶ್ರೇಣಿ ಅಂತ ಕೂಡ ಕರಿತೀವಿ. So eleven, fifteen, twenty four, forty, sixty five, ಇಲ್ಲೂ ಕೂಡ ಒಂದು ನಿರ್ದಿಷ್ಟವಾದ ವಿನ್ಯಾಸ, ಪ್ಯಾಟರ್ನ್ ಫಾಲೋ ಅಪ್ ಆಗುತ್ತೆ. ಓಕೆನಾ? ಇದನ್ನ ನೀನು ಪ್ರಾಬ್ಲಮ್ನ ಮಾಡುವಾಗ ನಿನ್ನ ತಲೆಯಲ್ಲಿ ಏನೇನು ಇರಬೇಕು ಅಂತ ಹೇಳ್ತೀನಿ ನಾನು. ಏನೇನು ಇರ್ಬೇಕು ನಿನ್ನ ತಲೆಯಲ್ಲಿ ಅಂತಂದರೆ, ಸರಿ ಸಂಖ್ಯೆಗಳಿರಬೇಕು, ಬೆಸ ಸಂಖ್ಯೆಗಳಿರಬೇಕು, ಅವಿಭಾಜ್ಯ ಸಂಖ್ಯೆಗಳಿರಬೇಕು. ಅರ್ಥ ಆಗ್ತದೆಯಾ? ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ನಿನಗೆ ಗೊತ್ತಿರಬೇಕು, ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳು. ಓಕೆನಾ? ಉದಾಹರಣೆ ನಿಮ್ಗೆ ಈಗಾಗಲೇ ಗೊತ್ತು, ಎರಡು, ಮೂರು, ಐದು, ಏಳು, ಹನ್ನೊಂದು, ಡ್ಯಾಶ್ ಡ್ಯಾಶ್ ಡ್ಯಾಶ್. ಓಕೆನಾ? ನೆಕ್ಸ್ಟ್ ಏನು ಗೊತ್ತಿರಬೇಕು? ವರ್ಗಗಳು ಗೊತ್ತಿರಬೇಕು. ವರ್ಗಗಳು, ವರ್ಗಮೂಲಗಳು, ಎರಡು ವರ್ಗಗಳು, ವರ್ಗಮೂಲಗಳು ಅಂದರೆ ಸ್ಕ್ವೇರ್ಸ್ ಅಂಡ್ ಸ್ಕ್ವೇರ್ ರೂಟ್ಸ್, ಘನಗಳು ಮತ್ತು ಘನಮೂಲಗಳು, ಕ್ಯೂಬ್ಸ್ ಅಂಡ್ ಕ್ಯೂಬ್ ರೂಟ್ಸ್. ಓಕೆನಾ? ಇವೆಲ್ಲ ನಿನ್ನ ತಲೆಯಲ್ಲಿ ಕೂತಿದ್ರೆ ನೀನು ಸುಲಭವಾಗಿ ಈ ಲೆಕ್ಕಗಳನ್ನು ಬಿಡಿಸ್ಬೋದು, ಅದರ ವಿನ್ಯಾಸ ಏನು ಅಂತ ತಿಳ್ಕೊಬೋದು. ಒಂದು ನೋಡೋಣ, ಈಗ ಒಂದನ್ನ ಐಡಿಯಾ ನೋಡೋಣ. ಸೊ ಏನು ವ್ಯತ್ಯಾಸವನ್ನು ಇಲ್ಲಿ ಹುಡುಕ್ಬೇಕು. Eleven, fifteen, twenty four, forty, sixty five ಅಂತ ಇದೆಯಲ್ಲ, ಇಲ್ಲಿಂದ ಇಲ್ಲಿಗೂ ನಾನು ನೋಡೋಣ ಏನು ವ್ಯತ್ಯಾಸ ಇದೆ. ಹನ್ನೊಂದರಿಂದ ಹದಿನೈದಕ್ಕೆ ವ್ಯತ್ಯಾಸ ಅಂದರೆ ಎಷ್ಟು ಜಾಸ್ತಿ ಆಗಿದೆ? ನಾಲ್ಕು. ಹದಿನೈದರಿಂದ ಇಪ್ಪತ್ನಾಲ್ಕಕ್ಕೆ ಎಷ್ಟು ಜಾಸ್ತಿ ಆಗಿದೆ?
ಒಂಬತ್ತು,
ತಕ್ಷಣ ಹೇಳಬೇಕು.
nine,
nine, ಒಂಬತ್ತು ಜಾಸ್ತಿ ಆಗಿದೆ. Very good. ಈಗ ಇಪ್ಪತ್ನಾಲ್ಕರಿಂದ ನಲವತ್ತು ಎಷ್ಟು ಜಾಸ್ತಿ ಆಗಿದೆ?
sixteen,
sixteen, ಹದಿನಾರು. Very good. Next ನಲವತ್ತರಿಂದ ಇಪ್ಪತ್ತೈದಕ್ಕೆ ಎಷ್ಟು ಜಾಸ್ತಿ ಆಗಿದೆ?
twenty,
twenty five ಜಾಸ್ತಿ ಆಗಿದೆ. ಅಂದರೆ ಇಲ್ಲಿ ಯಾವ ವಿನ್ಯಾಸ ಫಾಲೋ ಅಪ್ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗುತ್ತೆ. ಅಂದರೆ ಸ್ಕ್ವೇರ್ಸ್, ವರ್ಗಗಳು ಫಾಲೋ ಅಪ್ ಆಗ್ತಾ ಇದೆ. ಅರ್ಥ ಆಯ್ತಾ? ಹಾಗಾದ್ರೆ ಇದೇನಿದು? ಟೂ ಸ್ಕ್ವೇರ್ ಜಾಸ್ತಿ ಆಗಿದೆ. ನೈನ್ ಅಂದರೆ three square ಜಾಸ್ತಿ ಆಗಿದೆ.
three,
ಸಿಕ್ಸ್ಟೀನ್ ಅಂದರೆ four square ಜಾಸ್ತಿ ಆಗಿದೆ.
four,
ಆನಂತರ ಫೈವ್ ಸ್ಕ್ವೇರ್ ಜಾಸ್ತಿ ಆಗಿದೆ. ಹಾಗಾದರೆ ನಾನು ಎಷ್ಟು ಜಾಸ್ತಿ ಮಾಡಬೇಕು ಅಂದರೆ ಸಿಕ್ಸ್ ಸ್ಕ್ವೇರ್, ಸಿಕ್ಸ್ ಸ್ಕ್ವೇರನ್ನು ಜಾಸ್ತಿ ಮಾಡಬೇಕು.
thirty six, six
ಸಿಕ್ಸ್ ಸ್ಕ್ವೇರ್ ಅಂದರೆ ಏನು? Thirty six. So sixty ಫೈವ್ಗೆ ತರ್ಟಿ ಸಿಕ್ಸ್ನ ನೀನು ಆ್ಯಡ್ ಮಾಡ್ಕೋ, ಆವಾಗ ನಿನಗೆ ಬೇಕಾಗಿರೋ ಆನ್ಸರ್ ಸಿಗುತ್ತೆ. ಬೇಗ ಆ್ಯಡ್ ಮಾಡಿಬಿಟ್ಟು ಹೇಳ್ತೀಯಾ answer? Sixty one nought one ಅಂದರೆ ನೂರ ಒಂದು.
One nine
Option C is the right answer. ಓಕೆನಾ? ಅರ್ಥ ಆಯ್ತಾ? ಇದು ಎರಡು ಸಾವಿರದ ಹದಿನಾರರಲ್ಲಿ ಕೇಳಿರ್ತಕ್ಕಂಥದ್ದು ಒಂದು ಉದಾಹರಣೆ, ಸಿಂಪಲ್ ಆಗಿರೋ ಲೆಕ್ಕವನ್ನು ನಾನು ಮೊದಲನೇ ಸಮಸ್ಯೆಯಾಗಿ ಹೇಳಿದ್ದೀನಿ. ಅರ್ಥ ಆಯ್ತಾ? ಹಾಗಾದ್ರೆ ಮುಂದಿನ ಪ್ರಾಬ್ಲಮ್ ಹೋಗೋಣ, ಎರಡನೇ ಪ್ರಾಬ್ಲಮ್ಗೆ. So this is the answer one nought one. ಹಾಗಾದ್ರೆ ಬೇರೆ ವಿನ್ಯಾಸದಲ್ಲಿರೋದನ್ನ ಲೆಕ್ಕನ ನೋಡೋಣ. Okay, thank you. ಎರಡನೇ ಪ್ರಾಬ್ಲಮಿಗೆ ನಾವಿಲ್ಲಿ ಬಂದಿದ್ದೇವೆ. ಸೇಮ್ ಆಗಲೇ ಹೇಗೆ ನೋಡಿದ್ವೋ ಒಂದು ಪ್ಯಾಟರ್ನ್, ಒಂದು ವಿನ್ಯಾಸವನ್ನು ಈಗ ನೋಡೋಣ. ನಾಲ್ಕಕ್ಕೆ ಐದಕ್ಕೆ ಎಷ್ಟು ಜಾಸ್ತಿ ಆಗ್ತಾ ಇದೆ?
ಒಂದು. ಐದಕ್ಕೆ ಹದಿಮೂರಕ್ಕೆ ಎಷ್ಟು ಜಾಸ್ತಿ ಆಗ್ತದೆ? ಹೇಳ್ಬೇಕು, ನೀವು ಹೇಳ್ಬೇಕು, ಎಷ್ಟು ಜಾಸ್ತಿ ಆಗ್ತದೆ? ಐದರಿಂದ ಹದಿಮೂರಕ್ಕೆ ಎಷ್ಟು ಜಾಸ್ತಿ ಆಗ್ತದೆ? ಎಂಟು, ಎಂಟು ಜಾಸ್ತಿ ಆಗ್ತದೆ. ಹದಿಮೂರಿಂದ ನಲವತ್ತಕ್ಕೆ ಎಷ್ಟು ಜಾಸ್ತಿ ಆಗ್ತದೆ?
Twenty seven.
Twenty seven. ಓಕೆನಾ? ಇಪ್ಪತ್ತೇಳು, ರೈಟ್. ಓಕೆ, ಇದು
One twenty.
ನಲವತ್ತರಿಂದ ನೂರ ನಲವತ್ತಕ್ಕೆ ಎಷ್ಟು ಜಾಸ್ತಿ ಆಗ್ತದೆ?
Sixty four. Sixty four.
Sixty four, ಅರವತ್ನಾಲ್ಕು ಜಾಸ್ತಿ ಆಗ್ತಾ ಇದೆ. ಈ ನಂಬರ್ಗಳನ್ನ ನೋಡಿದ ತಕ್ಷಣ ನಿನ್ನ ತಲೆಯಲ್ಲಿ ಬರಬೇಕು, ಆಗಲೇ ಇದ್ದಿದ್ದು ಸ್ಕ್ವೇರ್ಸು, ಈಗಿರೋದು ಕ್ಯೂಬ್ಸ್, ಘನಗಳು ಜಾಸ್ತಿ ಆಗಿದ್ದಾವೆ. ಹೌದಾ? ಇದು ಒನ್ ಕ್ಯೂಬ್, ಇದು ಟೂ ಕ್ಯೂಬ್, ಇದು ತ್ರೀ ಕ್ಯೂಬ್, ಇದು ಫೋರ್ ಕ್ಯೂಬ್. ಹಾಗಾದ್ರೆ ನೆಕ್ಸ್ಟ್ ನಾನು ಜಾಸ್ತಿ ಮಾಡ್ಬೇಕಾದ್ರು ಫೈವ್ ಕ್ಯೂಬ್. ನಾನು ಹೇಳಿದ್ದೀನಿ ಈಗಾಗಲೇ ಘನಗಳನ್ನು ಚೆನ್ನಾಗಿ ನೆನ್ಪಿಟ್ಕೋಬೇಕು ಅಂತ. ಫೈವ್ ಕ್ಯೂಬ್ ಅಂದ್ರೆ ಎಷ್ಟು?
One twenty five.
One twenty five. ಓಕೆನಾ? ಹಾಗಾದ್ರೆ ಒನ್ not ಫೋರ್ಗೆ ಒನ್ ಟ್ವೆಂಟಿ ಫೈವ್ನ ಆ್ಯಡ್ ಮಾಡೋದು ಎಷ್ಟು ಬರುತ್ತೆ? ಹೇಳ್ಬೇಕು ಕೀರ್ತನ, ಎಷ್ಟು ಬರುತ್ತೆ?
Two twenty nine.
Two twenty nine. So two twenty nine. ಓ, ಇಲ್ಲೂ ಆಪ್ಷನ್ ಸಿನೇ ಆಗಿದೆ, ತೊಂದರೆ ಇಲ್ಲ. Option C is the right answer. ಈಗ ಹೇಳಿದಂಥ ಎರಡು ಸಮಸ್ಯೆಗಳು ತುಂಬ ಸರಳವಾದ ಸಮಸ್ಯೆಗಳು, ಎಲ್ಲವೂ ಕೂಡ ಇದೇ ಥರನೇ ಇರೋದು, ಒಂಚೂರು ಬದಲಾವಣೆ ಕೂಡ ಇರುತ್ತೆ. ಹಾಗಾದರೆ ಮುಂದಿನ ಪ್ರಾಬ್ಲಮ್ ಹೋಗೋಣ. ಮೂರನೇ ಪ್ರಾಬ್ಲಮ್ ಸ್ವಲ್ಪ ಕಠಿಣ, ಹೆಚ್ಚಿಸೋಣ. ಓಕೆನಾ? Let us move to the next problem. ಮೂರನೇ ಪ್ರಾಬ್ಲಮ್ಗೆ ಹೋಗೋಣ. ಏಳು, ಹನ್ನೊಂದು, ಹತ್ತೊಂಬತ್ತು, ಮೂವತ್ತೈದು, ಇಲ್ಲೊಂದು ಕ್ವಶನ್ ಮಾರ್ಕ್, ನೂರ ಮೂವತ್ತೊಂದು ಅಂತ ಇದೆ. ಎಲ್ಲ ಟೈಮ್ನಾಗೂ ನಾವು ಸ್ಕ್ವೇರ್ಸು ಕ್ಯೂಬ್ಸ್ ಅಂತ ಹೋಗಂಗಿಲ್ಲ, ಬೇರೆ ರೀತಿಯೂ ಕೂಡ ಯೋಚನೆ ಮಾಡಬೇಕಾದ ಸಮಸ್ಯೆ ಇದೆ. ಇಲ್ಲಿ ಏನು ಎಷ್ಟು ವ್ಯತ್ಯಾಸಗಳು ಅಂದರೆ ಎಷ್ಟೆಷ್ಟು ಜಾಸ್ತಿ ಆಗ್ತಾ ಹೋಗಿದೆ ಅಂತ ನೋಡ್ಕೊಂಡ್ರೆ ನಿನಗೊಂದು ಐಡಿಯಾ ಸಿಗುತ್ತೆ. ಏಳಕ್ಕೆ ಎಷ್ಟು ಜಾಸ್ತಿ ಆಗಿದೆ ಹನ್ನೊಂದು ಬರಬೇಕು ಅಂತಂದರೆ ನಾಲ್ಕು ಜಾಸ್ತಿ ಆಗಿದೆ. ಹನ್ನೊಂದಕ್ಕೆ ಎಷ್ಟನ್ನ ಕೂಡಿದಾಗ ಹತ್ತೊಂಬತ್ತು ಬರ್ತಾ ಇದೆ?
ಎಂಟು.
ಎಂಟು. Very good. ಹಾಗಾದರೆ ಹತ್ತೊಂಬತ್ತಕ್ಕೆ ಎಷ್ಟನ್ನ ಕೂಡಿದಾಗ ಮೂವತ್ತೈದು ಬರ್ತಾ ಇದೆ?
Sixty six.
ಹೇಳ್ತಾ Sixteen, ಹದಿನಾರು ಜಾಸ್ತಿ ಆಗಿದೆ.
Sixty.
ಇದೇ ಪ್ಯಾಟರ್ನ್ ಇಲ್ಲಿ ವಿನ್ಯಾಸ ನಿಮಗೆ ಕ್ಲೂ ಕೊಡುತ್ತೆ. ನಾಲ್ಕು ಜಾಸ್ತಿ ಆಯಿತು, ಎಂಟು ಜಾಸ್ತಿ ಆಯಿತು, ಹದಿನಾರು ಜಾಸ್ತಿ ಆಯಿತು. ಹಾಗಾದ್ರೆ ಎಷ್ಟು ಜಾಸ್ತಿ ಮಾಡಬೇಕು?
ಮೂವತ್ತೆರಡು.
ಮೂವತ್ತ ಎರಡನ್ನು ಜಾಸ್ತಿ ಮಾಡಬೇಕು, ಮೂವತ್ತೆರಡನ್ನು ಜಾಸ್ತಿ ಮಾಡಬೇಕು. ಅಂದರೆ ಮೂವತ್ತೈದಕ್ಕೆ ಮೂವತ್ತೆರಡನ್ನು ಕೂಡ್ಕೊ. ಸೊ ಎಷ್ಟು ಬರುತ್ತೆ ಆನ್ಸರ್ ಅವಾಗ? ಎಷ್ಟು ಬರುತ್ತೆ?
ಅರವತ್ತು.
ಅರವತ್ತ ಏಳು. ಓಕೆ, ಹಾಗಾದರೆ option D is the right answer. ಈ ರೀತಿ ನೋಡ್ಕೊ. ಬೇಕಿದ್ರೆ ಇದರಲ್ಲಿ ನಿನಗೊಂದು ಕ್ಲಾರಿಫಿಕೇಶನ್, ಕನ್ಫರ್ಮೇಷನ್ ಮಾಡ್ಕೋಬೋದು. ಇಲ್ಲಿ ಕನ್ಫರ್ಮೇಷನ್ ನಾನು ಮಾಡ್ರೆ ಸರಿ ಇದೆಯಲ್ಲ ಅನ್ನೋದಕ್ಕೆ ಇದೊಂದು ಕನ್ಫರ್ಮೇಷನ್ ಇದೆ. ಹೇಗೆ ಗೊತ್ತಾ? ಈಗ ಇಲ್ಲಿ ಮೂವತ್ತೆರಡು ಕೊಡ್ದಲ್ಲ, ನೆಕ್ಸ್ಟ್ ಎಷ್ಟು ಕೊಡ್ಬೇಕಾಗುತ್ತೆ? ಮೂವತ್ತೆರಡು ಕೊಡ್ದೆ, ನೆಕ್ಸ್ಟ್ ಎಷ್ಟು ಕೊಡ್ಬೇಕಾಗುತ್ತೆ ಹೇಳ್ಬೇಕು? ಅರವತ್ತ ನಾಲ್ಕು. ವೆರಿ ಗುಡ್, ಅರವತ್ನಾಲ್ಕು ಕೊಡ್ಬೇಕು. ಹಾಗಾದ್ರೆ ಅರವತ್ತೇಳಕ್ಕೆ ಅರವತ್ನಾಲ್ಕು ಕೂಡು ಎಷ್ಟು ಬರುತ್ತೆ? ಅರವತ್ತೇಳಕ್ಕೆ ಅರವತ್ನಾಲ್ಕು ಕೂಡು ಎಷ್ಟು ಬರುತ್ತೆ?
ನಿನ್ನ ಉತ್ತರವನ್ನ ಖಾತ್ರಿಪಡಿಸ್ಕೋಬಹುದು ಇದರಲ್ಲಿ, ಈ ಪ್ರಾಬ್ಲಮ್ ಅಲ್ಲಿ. ನೂರ ಮೂವತ್ತೊಂದು, ವೆರಿ ಗುಡ್, ನೂರ ಮೂವತ್ತೊಂದು. ಹಾಗಾದ್ರೆ ಕೊನೆಯ ಸಂಖ್ಯೆ ನೂರ. ಹಾಗಾದ್ರೆ ನಿನ್ನ answer hundred percent confirm, yes ನಾನು ಮಾಡಿರೋದು ಸರಿ ಇದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ಥರ ಮಧ್ಯದಲ್ಲಿ ಕ್ವಶನ್ ಮಾರ್ಕ್ ಕೊಟ್ಟಾಗ ನೀನು ಆ ಥರ ಕನ್ಫರ್ಮ್ ಮಾಡ್ಕೋಬೋದು. ಓಕೆನಾ? ಸೊ ಇದು ಮೂರನೇ ಪ್ರಾಬ್ಲಮ್. ಅರ್ಥ ಆಯ್ತಲ್ವಾ? ಹಾಗಾದ್ರೆ ಮುಂದಿನ ಪ್ರಾಬ್ಲಮ್ ಹೋಗೋಣ. Okay, thank you. ನಾಲ್ಕನೇ ಪ್ರಾಬ್ಲಮ್ಗೆ ಹೋಗ್ತಾ ಇದ್ದೀವಿ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಕೇಳಿರೋ ಪ್ರಶ್ನೆ. ಅರ್ಥ ಆಗ್ತಿದ್ಯಾ? ನೇರವಾದ ಸುಳಿವನ್ನು ಕೊಟ್ಟಿದೆ ಈ ಪ್ರಶ್ನೆ. ಯಾಕಪ್ಪ ಅಂದ್ರೆ ಇವು ಪರಿಚಿತ ಸಂಖ್ಯೆಗಳು ಒಂದು, ಹದಿನಾರು, ಎಂಬತ್ತೊಂದು, ಇನ್ನೂರೈವತ್ತಾರು. ಯಾಕೆ ಅಂದ್ರೆ ಪರಿಚಿತ ಸಂಖ್ಯೆಗಳು ಎಲ್ಲಿ ಬರ್ತವೆ ಇವು ಹೇಳುವ? ಸ್ಕ್ವೇರ್ಸ್ ಅಲ್ಲಿ ಬರ್ತವೆ. ವೆರಿ ಗುಡ್, ಅಂದ್ರೆ ವರ್ಗಗಳಲ್ಲಿ ಬರ್ತವೆ. ಹಾಗಾದ್ರೆ ಒಂದು ಅಂದ್ರೆ ಅದು ಏನದು? ಒಂದು ಸ್ಕ್ವೇರ್. ಅರ್ಥ ಆಗ್ತಿದ್ಯಾ? ಹದಿನಾರು ಅನ್ನೋದನ್ನ ಏನ್ ಮಾಡ್ತಾ ಇದ್ದಾರೆ? ನಾಲ್ಕು ಸ್ಕ್ವೇರ್. ಎಂಬತ್ತೊಂದು ಅಂದ್ರೆ ಒಂಬತ್ತು ಸ್ಕ್ವೇರ್.
ಒಂಬತ್ತು.
ನೆಕ್ಸ್ಟ್ ಇನ್ನೂರೈವತ್ತಾರು ಅಂದ್ರೆ ಸಿಕ್ಸ್ಟೀನ್ ಸ್ಕ್ವೇರ್, ಅಂದ್ರೆ ಹದಿನಾರು ಸ್ಕ್ವೇರ್. Very good. ಇಲ್ಲಿ ಈ ಸ್ಕ್ವೇರ್ಸ್ ಅನ್ನ ಬರೆಯೋದಷ್ಟಂದ್ರೆ ಅಲ್ಲೂ ಸುಳಿವನ್ನು ತಕ್ಕಂತಿದೆ. ಹೇಗೆ? ಒಂದಾದ್ಮೇಲೆ ಸಂಖ್ಯೆ ಮೂರು ಅಂದ್ರೆ ಮೇಲೆ ಮೂರನ್ನ ಕೂಡಿದಾಗ ನಾಲ್ಕು, ಅಂದ್ರೆ ನಾಲ್ಕು ಸ್ಕ್ವೇರ್ ಆಯ್ತು. ನೆಕ್ಸ್ಟ್ ಒಂಬತ್ತು ಸ್ಕ್ವೇರ್ ಅಂತಂದ್ರೆ ನಾಲ್ಕಕ್ಕೆ ಐದನ್ನ ಕೂಡಿದ್ರೆ ಒಂಬತ್ತು, ಅಂದ್ರೆ ಒಂಬತ್ತು ಸ್ಕ್ವೇರ್ ಮಾಡಿದ್ದಾರೆ. ಒಂಬತ್ತಾದ್ಮೇಲೆ ಅದಕ್ಕೆ ಐದು ಕೂಡಿಲ್ಲ, ಒಂಬತ್ತಕ್ಕೆ ಏಳನ್ನ ಕೂಡಿದರೆ ಒಂಬತ್ತು ಏಳು ಹದಿನಾರು, ಹದಿನಾರು ಸ್ಕ್ವೇರ್ ಕೂಡಿದ್ದಾರೆ. ಅರ್ಥ ಆಗ್ತಿದ್ಯಾ? ಹಾಗಾದ್ರೆ ಹದಿನಾರಕ್ಕೆ ನಾನು ಎಷ್ಟನ್ನ ಕೂಡ್ಬೇಕೀಗ? ಇಲ್ಲಿ ಮೂರು ಕೂಡಿದ್ರು, ಇಲ್ಲಿ ಐದು ಕೂಡಿದ್ರು, ಇಲ್ಲಿ ಏಳು ಕೂಡಿದ್ರು. ಅರ್ಥ ಆಯ್ತಾ? ಹದಿನಾರಕ್ಕೆ ಎಷ್ಟು ಕೂಡೋಣ? ಹದಿನಾರು ಒಂಬತ್ತ, ಒಂಬತ್ತು ಕರೆಕ್ಟ್ ಆನ್ಸರ್ ಅಲ್ವಾ? ಹದಿನಾರು ಒಂಬತ್ತು, ಸಿಕ್ಸ್ಟೀನ್ ಪ್ಲಸ್ ನೈನ್ ಬೇಗ Twenty five.
Twenty five.
ಓಕೆನಾ? ಇಪ್ಪತ್ತೈದು. ಅರ್ಥ ಆಗ್ತಿದೆಯಾ? ಆದ್ರೆ ಈಗ ನೀನು ನೆಕ್ಸ್ಟ್ ಮಾಡ್ಬೇಕಾದ್ರೆ ಇಪ್ಪತ್ತೈದು ಸ್ಕ್ವೇರ್, ಇಪ್ಪತ್ತೈದು ಸ್ಕ್ವೇರ್ ಏನು? ಇಪ್ಪತ್ತೈದು ಸ್ಕ್ವೇರ್ನ value six twenty five.
Six twenty.
So option C is the right answer. ಈ ರೀತಿ ನೋಡಬೇಕು. ಅರ್ಥ ಆಗ್ತಿದ್ಯಾ? ಪ್ರತಿ ಬಾರಿ ಪ್ರತಿ ಬಾರಿ ಮೂರು ಮೂರು ಜಾಸ್ತಿ ಆಗಿ ಅದರ ಸ್ಕ್ವೇರು, ಐದು ನಾಲ್ಕಕ್ಕೆ ಐದು ಕೂಡಿದ್ರೆ ಅದು ಜಾಸ್ತಿ ಆಗಿ ಒಂಬತ್ತು ಸ್ಕ್ವೇರ್, ಒಂಬತ್ತಕ್ಕೆ ಏಳು ಕೂಡಿದ್ರೆ ಹಂಗೆ ನೋಡಿ. ಇಲ್ಲಿ ಬೆಸ ಸಂಖ್ಯೆಗಳು ಬಂದು ಮೂರು ಕೂಡಿದ್ರು, ಐದು ಕೂಡಿದ್ರು, ಏಳು ಕೂಡಿದ್ರು, ಒಂಬತ್ತು ಕೂಡಿದ್ರು. ಹಾಗಾದ್ರೆ ಬೆಸ ಸಂಖ್ಯೆಗಳು ಬಂದು ಅವುಗಳ ವರ್ಗಗಳು ಕೂಡ ಬಂದು. ಈ ರೀತಿ ನಾನು ಪ್ರಾಬ್ಲಮ್ನ ಯೋಚನೆ ಮಾಡಬೇಕು. ಓಕೆನಾ? ಸೊ ಆರುನೂರ ಇಪ್ಪತ್ತೈದು. ಈ ರೀತಿ ಭಿನ್ನ ಭಿನ್ನ ರೀತಿಯ ಸಮಸ್ಯೆಗಳು ಬರ್ತವೆ. ಇದು ಕೇವಲ ಉದಾಹರಣೆಯ ನಾಲ್ಕು ಲೆಕ್ಕಗಳು. ಅಂದ್ರೆ ಇವೆಲ್ಲ ನಾಲ್ಕು ಲೆಕ್ಕಗಳು ಕೂಡ ಕಳೆದ ವರ್ಷ ಹಾಗೂ ಹಿಂದಿನ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿರವು. ನೇರವಾಗಿ ಇವು ಸ್ವಂತ ಸ್ವರಚಿತ ಅಲ್ಲ, ಪರೀಕ್ಷೆಗಳಲ್ಲಿ ಕೇಳಿರವೆ. ಇವನ್ನ ನೀವು ಅರ್ಥ ಮಾಡ್ಕೊಂಡು ಎಕ್ಸಾಮಲ್ಲಿ ಮಾಡ್ಕೋಬೇಕು. ಓಕೆನಾ? Thank you.